ಸಕ್ಕರೆ ನಾಡು mandya ದಲ್ಲಿ ನಿಲ್ತಾ ಇಲ್ಲ ಹೆಣ್ಣು ಭ್ರೂಣ ಪತ್ತೆ ಪ್ರಕರಣಗಳು. ಭ್ರೂಣವನ್ನ ಪತ್ತೆ ಮಾಡ್ತಾ ಇದ್ದಂತ ಮತ್ತೊಂದು ಮನೆ ಮೇಲೆ ಈಗ ದಾಳಿ ಮಾಡಲಾಗಿದೆ. ಇತ್ತೀಚೆಗೆ 2 ತಿಂಗಳ ಹಿಂದಷ್ಟೇ ಈ ಆಲೆ ಮನೆಯಲ್ಲಿ ಭ್ರೂಣ ಪತ್ತೆ ಮಾಡುವಂತ ಯಂತ್ರವನ್ನ ಇಟ್ಕೊಂಡು ಪತ್ತೆ ಮಾಡ್ತಾ ಇದ್ರು, ಹೆಣ್ಣು ಭ್ರೂಣವನ್ನ ಹತ್ಯೆ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಬಂಧನ ಕೂಡ ಆಗಿತ್ತು. ಈಗ ಮತ್ತೊಂದು ಮನೆ ಮೇಲೆ ಕೂಡ ದಾಳಿ ಮಾಡಲಾಗಿದೆ. ಈ ರೀತಿಯಾಗಿ ಮಾಡ್ತಾ ಇದ್ದಂತ ದಂಧೆಯ ಅಡ್ಡೆ ಮೇಲೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಏಕಾಏಕಿಯಾಗಿ ದಾಳಿ ನಡೆಸಿದ್ದಾರೆ. ಮೂವರ ಬಂಧನ ಆಗಿದೆ. ಪ್ರಮುಖ ಕಿಂಗ್ ಪಿನ್ ಅಭಿಷೇಕ್ ಈಗ ಎಸ್ಕೇಪ್ ಆಗಿದ್ದಾನೆ. ಆತನಿಗಾಗಿ ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ನಾಗಮಂಗಲ ತಾಲೂಕಿನ ಮಾವಿನಕೆರೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಾಗಮಂಗಲ ತಾಲೂಕಿನ ಮಾವಿನಕೆರೆಯಲ್ಲಿ ಈ ರೀತಿಯ ಕೆಲಸ ಮಾಡ್ತಾ ಇದ್ರು, ಭ್ರೂಣವನ್ನ ಪತ್ತೆ ಮಾಡ್ತಾ ಇದ್ರು. ಹೆಣ್ಣು ಭ್ರೂಣ ಅಂತ ಗೊತ್ತಾದ್ರೆ ಹತ್ಯೆ ಮಾಡೋದು ಕೂಡ ಮುಂದೋಗ್ತಾ ಇದ್ರು. ಪತ್ತೆ ಮಾಡಿದ್ದಾರೆ ಅಂತ ಅಂದ್ರೆ ಅದಾದ್ಮೇಲೆ ಆಗುವಂತ ಪ್ರೊಸೀಜರೇ ಅದು. ಮಾವಿನಕೆರೆ ಗ್ರಾಮದ ಧನಂಜಯ ಎಂಬುವರ ಮನೆಯಲ್ಲಿ ಈ ರೀತಿಯ ಕೃತ್ಯ ನಡೀತಾ ಇತ್ತು. ಖಚಿತ ಮಾಹಿತಿಯನ್ನ ಆಧರಿಸಿ ಡಿಎಚ್ಒ ಡಾಕ್ಟರ್ ಮೋಹನ್ ನೇತೃತ್ವದಲ್ಲಿ ದಾಳಿ ಮಾಡಿದ್ದಾರೆ. ದಾಳಿಯ ಸಂದರ್ಭದಲ್ಲಿ ಮನೆಯಲ್ಲಿದ್ದಂತ ಭ್ರೂಣ ಹತ್ಯೆಗೆ ಬಂದಿದ್ದಂತ ಜೋಡಿ ಏನಿದ್ದಾರೆ ಅವರನ್ನು ಕೂಡ ಕರೆದುಕೊಂಡು ಹೋಗಿದ್ದಾರೆ. ಮನೆ ಮಾಲೀಕ ಹಾಗೂ ಭ್ರೂಣ ಹತ್ಯೆಗೆ ಬಂದಿದ್ದಂತ ಪತಿಯ ಬಂಧನ ಕೂಡ ಆಗಿದೆ. ನಾಪತ್ತೆಯಾಗಿರುವಂತ ಅಭಿಷೇಕ್ಗೆ ಈಗ ಹುಡುಕಾಟ ನಡೆಸಲಾಗ್ತಾ ಇದೆ. ಹಿಂದಿನ ಹಲವು ಪ್ರಕರಣಗಳ ಪ್ರಮುಖ ಆರೋಪಿ ಧನಂಜಯ್ ಏನಿದ್ದಾನೆ ಆತನ ಮನೆಯಲ್ಲಿ ಈ ಸ್ಕ್ಯಾನಿಂಗ್ ಮಷಿನ್ ಪತ್ತೆಯಾಗಿದೆ.
7:30 ಒಳಗೆ
ಗರ್ಭಪಾತದ ಕಿಟ್ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ ಪೊಲೀಸರು.
ಇವ್ರು ಇಲ್ವಾ? ಕೆಳಗಡೆ ಮನೆ ಹುಡುಗರು ಇಲ್ವಾ?
ಅವ್ರು ಯಾರೋ ಮಗಳೇನು ಯಾರೋ ಗೇಟು ಮಾಡ್ತಿದ್ರು ಸರ್.
ಓಪನ್ ಮಾಡಿದ್ರು.
ಹೌದು, ನಾಯಿ ಇತ್ತಲ್ವ, ಇಟ್ಕೊಂಡ್ರು. ಆಮೇಲೆ ಅವ್ನ ಮೇಲೆ ಹತ್ತಿ ಬಂದರು.
ಇವರೆಲ್ಲ ಟೋಟಲ್ ಇನ್ವಾಲ್ವ್ಡ್ ಹೋಲ್ ಫ್ಯಾಮಿಲಿ.
ಅದು ಯಾರೋ ಬೇರೆ ಸ್ಕ್ಯಾನ್ ಮಾಡ್ತಾರೆ.
ಸ್ಕ್ಯಾನ್ ಮಾಡ್ತಿದ್ರಂತೆ ಸರ್.
ಹ್ಞೂ.
ಇವ್ರ ಜೊತೆ ಇನ್ನ ಇಬ್ರು ಮಾಡ್ಸಿದ್ರಂತೆ. ಇವ್ರು ಲಾಸ್ಟ್.
ಇನ್ನೊಬ್ರು ಮಿಸ್ ಆದರು, ನಾವು ಲಾಸ್ಟ್ ಬಂದಿರೋದು.
ಅವನು ಬಿಟ್ಟು ಅಭಿಷೇಕ ಇದ್ರೆ. ಹಾಂ, ಅಲ್ಲ, ಬಂದು ಈಸಿಯಾಗಿ ಮಾಡ್ಬಿಟ್ಟೋಯ್ತವನಲ್ಲ ಹಬ್ಸ್ಕೊಂಡಿದ್ರು. ಅಲ್ಲಿ ಬಂದಿದ್ದು 7 ಗಂಟೆಗೆ, ಅರೌಂಡ್ 7 to 7:30 ಒಳಗೆ ಅವ್ರು ಕರ್ಕೊಂಡ್ಬಂದಿದ್ದಾರೆ.
ಯಾರ್ಯಾರು ಇದ್ರು?
ಇವ್ರು ಇಲ್ವಾ? ಕೆಳಗಡೆ ಮನೆ ಹುಡುಗರು ಇಲ್ವಾ?
ಅವ್ರು ಯಾರೋ ಮಗಳೇನು ಯಾರೋ ಗೇಟು ಮಾಡ್ತಿದ್ರು ಸರ್.
ಓಪನ್ ಮಾಡಿದ್ರು.
ಹೌದು, ನಾಯಿ ಇತ್ತಲ್ವ, ಇಟ್ಕೊಂಡ್ರು. ಆಮೇಲೆ ಅವ್ನ ಮೇಲೆ ಹತ್ತಿ ಬಂದರು.
ಇವರೆಲ್ಲ ಟೋಟಲ್ ಇನ್ವಾಲ್ವ್ಡ್.